ಡ್ರೋನ್ ಪ್ರತಾಪ್ ಅವರ ಒಂದು ಆಟವನ್ನ ಪ್ರತಿಯೊಬ್ಬರು ಸಹ ಮೆಚ್ಚಿಕೊಂಡಿದ್ದಾರೆ. ಅದೇ ರೀತಿ ಕಿಚ್ಚ ಸುದೀಪ್ ಬಾಸ್ ಕೂಡ ಮೆಚ್ಚಿಕೊಂಡಿದ್ದು, ಸಖತ್ತಾಗಿ ಆಡ್ತಾ ಇದ್ದೀರಾ ಅಂತ ಕೂಡ ತಿಳಿಸಿದ್ದಾರೆ. ಕಳೆದ ಬಾರಿ ಕಿಚ್ಚ ಸುದೀಪ್ ಅವರು ಡ್ರೋನ್ ಪ್ರತಾಪ್ಗೆ ಸೇರಿದಂತೆ ವಿನಯ್ ಅವರಿಗೆ, ಬೇರೆ ಬೇರೆ ಅವರಿಗೆ ಒಂದು ಸಖತ್ತಾಗಿರುವಂತಹ ಜಾಕೆಟ್ ಅನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಸೊ ಅವರು ಹಾಕಿಕೊಂಡಂತ ಜಾಕೆಟ್ ವೀಕೆಂಡ್ ನಲ್ಲಿ ಹಾಕೊಳ್ತಾರಲ್ಲ, ಆ ರೀತಿಯ ಒಂದು ಡ್ರೆಸ್ ಅನ್ನೇ ಗಿಫ್ಟ್ ಆಗಿ ಕೊಟ್ಬಿಡ್ತಾರೆ. ಡ್ರೋನ್ ಪ್ರತಾಪ್ ಫುಲ್ ಖುಷಿ ಆಗ್ಬಿಡ್ತಾರೆ. ಸೊ ಮೊನ್ನೆ ತಾನೇ ಅಡುಗೆನ ಕಳಿಸ್ಕೊಟ್ಟಿರ್ತಾರೆ, ಮೆಸೇಜ್ ಅನ್ನು ಕೂಡ ಕಳಿಸ್ತಾರೆ. ಫ್ಲೈ ಅನ್ನುವಂಥ ಮೆಸೇಜ್ ಚೀಟಿಲಿ ಬರೆದಿರ್ತಾರೆ. ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಅದ್ಭುತವಾದಂತಹ ದುಬಾರಿಯ ಒಂದು ಗಿಫ್ಟ್ ಅನ್ನ ಕೊಡುತ್ತಾರೆ ಕಿಚ್ಚ ಸುದೀಪ್ ಮಾಡಲ್ತಾ. ಪ್ರತಿಯೊಬ್ಬರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅದನ್ನ ನೋಡೋಕ್ಕೆ. ಸೊ ಕಿಚ್ಚ ಸುದೀಪ್ ಅವರು ಕೂಡ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಆಟವಾಡ್ತಿದ್ದೀರಾ ಅಂತ. ಸೊ ಅಭಿಮಾನಿಗಳು ಕೂಡ ಅಷ್ಟೇನೆ, ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಫಿನಾಲೆಗೆ ಬರುವಂತ ಎಲ್ಲ ಲಕ್ಷಣವೂ ಕೂಡ ಡ್ರೋನ್ ಪ್ರತಾಪ್ ಅವರಲ್ಲಿ ಕಾಣಿಸ್ತಾ ಇದೆ. ಕಾದು ನೋಡೋಣ ಮುಂದೆ ಯಾವೆಲ್ಲ ಗುಡ್ ನ್ಯೂಸ್ ಸಿಗುತ್ತೆ ಅಂತ. ನಿಮಗೆ ಡ್ರೋನ್ ಪ್ರತಾಪ್ ಇಷ್ಟನಾ? ಡ್ರೋನ್ ಪ್ರತಾಪ್ ಫಿನಾಲೆಗೆ ಬರಬೇಕು ಬೇಡವೋ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ನಿನ್ನೆ ತಾನೇ ಕಿಚ್ಚ ಸುದೀಪ್ ಅವರು "your safe Pratap" ಅಂತ ಕೂಡ ಅವರನ್ನ ಸೇವ್ ಮಾಡ್ತಾರೆ. ಕಿಚ್ಚ ಸುದೀಪ್ ಅವರು ಉಳಿಸ್ತಾರೆ ಡ್ರೋನ್ ಪ್ರತಾಪ್ ಅವ್ರನ್ನ. ಜನರ ಒಂದು ವೋಟ್ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ. ಮತ್ತೆ ಒಮ್ಮೆ ಜನರಿಗೆ ಧನ್ಯವಾದ ತಿಳಿಸ್ತಾರೆ, ಜೊತೆಗೆ ಊರಿನವರಿಗೆ ಧನ್ಯವಾದ ತಿಳಿಸ್ತಾರೆ ಡ್ರೋನ್ ಪ್ರತಾಪ್ ಅವರು. ಸಖತ್ತಾಗಿ ಆಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಇವರ ಒಂದು ಆಟವನ್ನ ಎಲ್ಲರೂ ಕೂಡ ಮೆಚ್ಚಿಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಪ್ರತಿ ವಾರವೂ ಕೂಡ ಅಷ್ಟೇನೆ ಸೇವ್ ಆಗ್ತಿದ್ದಾರೆ, ನಾಮಿನೇಟ್ ಆಗ್ತಾರೆ, ಮತ್ತೊಮ್ಮೆ ಸೇವ್ ಆಗ್ತಾರೆ. ಸೊ ಅದೇ ರೀತಿ ನಿನ್ನೆನೂ ಕೂಡ ಸೇವ್ ಆದ್ರು, ಮುಂದೆನೂ ಕೂಡ ಸೇವ್ ಆಗೋದು ಕನ್ಫರ್ಮ್. ಫಿನಾಲ್ಗೆ ಬಂದೇ ಬರ್ತಾರೆ. ಕಿಚ್ಚ ಸುದೀಪ್ ಅವರ ಪಕ್ಕದಲ್ಲಿ ಕಿಚ್ಚ ಸುದೀಪ್ ಅವರು ಡ್ರೋನ್ ಪ್ರತಾಪ್ ಅವರ ಕೈ ಎತ್ತುದು ಗ್ಯಾರಂಟಿ ಅಂತ ಪ್ರತಿಯೊಬ್ಬರು ಕೂಡ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ.